ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ನನ್ನಿಂದ ನೀನು ಬೇರಾದ ಮೇಲೆ ನೆನಪೊಂದೇ ಬದುಕಾಗಿದೆ. ಪ್ರತಿ ರಾತ್ರಿ ನನ್ನ ಕನಸಲ್ಲಿ ಬರುವೆ, ಆ ಪ್ರೀತಿಗಾಗೇ ಕಾಯುವೆ. ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡಾಗಲೇ ಪರಶಿವನಿಗೂ ಮತ್ಸರವೂ ಬಂತು ನೋಡು. ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡಾಗಲೇ ಪರಶಿವನಿಗೂ ಮತ್ಸರವೂ ಬಂತು ನೋಡು. ಹುಣ್ಣಿಮೆ ಮಗಳೋ ತಂಪಿನ ತವರೋ, ಚೆಲುವಿನ ನಿಧಿಯೋ ಒಲವಿನ ಸುದೆಯೋ, ನೀನಿಲ್ಲದೆ ಈ ಕಂಗಳು ಮಂಜಾದವು. ಓ ನಿಲ್ಲ ನಿನ್ನ ಸಹಚಾರದಲ್ಲಿ ಎಂದೆಂದು ಸಿಗದ ಸವಿಜೇನ ಕಂಡೆ, ಮರುಳಾಗಿ ಮಾಡಿ ಮರೆಯಾದೆಯೇಕೆ? ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ಪ್ರತಿ ರಾತ್ರಿ ನನ್ನ ಕನಸಲ್ಲಿ ಬರುವೆ, ಆ ಪ್ರೀತಿಗಾಗೇ ಕಾಯುವೆ. ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ಕಣ್ಣಿಟ್ಟರೆ ಕರಗಿದೆನು, ಮುತ್ತಿಟ್ಟರೆ ಬೆರಗಿದೆನು, ಕೈ ಬಿಟ್ಟರೆ ಬಾಳೆಲ್ಲಿದೆ ಹೇಳುವೆ. ಕಣ್ಣಿಟ್ಟರೆ ಕರಗಿದೆನು, ಮುತ್ತಿಟ್ಟರೆ ಬೆರಗಿದೆನು, ಕೈ ಬಿಟ್ಟರೆ ಬಾಳೆಲ್ಲಿದೆ ಹೇಳುವೆ. ದುಃಖ ಅನ್ನೋ ದೋಣಿ ಮೇಲೆ ನಿನ್ನ ನಾನು ಸೇರೋ ವೇಳೆ, ನಕ್ಕಂತಿರೋ ನಕ್ಷತ್ರವು ನೀನಲ್ಲವೇ. ಓ ಚೆನ್ನೆ ನಿನ್ನ ನೆನಪಲ್ಲಿ ನಾನು ಬಾಳೋದು ಬಲ್ಲೆ ಯುಗವಾದರೇನು, ಪ್ರೀತಿಗೆ ಒಂದು ಕಥೆಯಾದೆ ನಾನು. ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ಪ್ರತಿ ರಾತ್ರಿ ನನ್ನ ಕನಸಲ್ಲಿ ಬರುವೆ, ಆ ಪ್ರೀತಿಗಾಗೇ ಕಾಯುವೆ. ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿ.
ಹೇಗಿದ್ದೀರಿ ಪ್ರೇಕ್ಷಕ ಬಿಂದುಗಳೇ? ಸಿ ಪಿ ಯೋಗೇಶ್ವರ್ ಹೆಸರು ನೆನಪಾದಾಗ ಅವರು ಹೆಚ್ಚು ಗುರುತಿಸಿಕೊಂಡಿದ್ದು ಎಲ್ಲಿ ಅನ್ನೋ ಪ್ರಶ್ನೆ ಕಾಡುತ್ತೆ ಎಲ್ಲರ ಮನಸ್ಸಲ್ಲಿ. ಕಾರಣ, ಅವರು ಚಲನಚಿತ್ರದಲ್ಲಿ, ಕನ್ನಡ ಚಲನಚಿತ್ರದಲ್ಲಿ ಆದಷ್ಟು ಹೆಸರನ್ನು ಗಳಿಸಲಿಲ್ಲ ಮತ್ತು ಒಳ್ಳೆಯ ಬಹಳಷ್ಟು ದಿನ ಅವರು ಅಲ್ಲಿ ಇದ್ದದ್ದು ಇಲ್ಲ. ಹಾಗೆಯೇ ರಾಜಕಾರಣದಲ್ಲಿ ಹೋದರೂ ಕೂಡ ಅಲ್ಲಿಯೂ ಕೂಡ ಒಂದೇ ಪಾರ್ಟಿಯಲ್ಲಿ ಅವರು ಹೆಚ್ಚಾಗಿ ಗುರುತಿಸಿಕೊಂಡದ್ದು ಇಲ್ಲ. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಹಾರಾಟದಲ್ಲೇ ದಿವಸವನ್ನು ಕಳೀತಾ ಇದ್ದಾರೆ. ಆದರೆ ನೀವು ಇಲ್ಲಿ ಒಪ್ಪಬೇಕಾಗಿರೋದು ಏನಂದರೆ, ಒಂದು ದಿವಸದಲ್ಲಿ ಅಕಸ್ಮಾತ್ ಅಗತ್ಯ ಬಿದ್ದರೆ ಪಾರ್ಟಿಯನ್ನೇ ಉಲ್ಟಾ ಪಲ್ಟಾ ಮಾಡಿ ಬುಡಮೇಲು ಮಾಡಿ ತದ್ವಿರುದ್ಧವಾಗಿ ನಿಲ್ಲಿಸುವಂತಹ ತಾಕತ್ತನ್ನು ರಾಜಕಾರಣದಲ್ಲಿ ಹೊಂದಿದ್ದಾರೆ ಈಶ್ವರ್ ಅಂದರೆ ತಪ್ಪಲಾಗ ತಪ್ಪಾಗೋದಿಲ್ಲ. ಹಾಗೆಯೇ ಚಲನಚಿತ್ರದ ವಿಷಯಕ್ಕೆ ಬಂದರೆ ಅವರು ಸೈನಿಕ ಅನ್ನುವಂಥ ಪಿಕ್ಚರನ್ನು ಒಂದು ಸ ಫಿಲ್ಮನ್ನು ಮಾಡಿದ್ದಾರೆ. ಎರಡನೇದು ಉತ್ತರ ಧ್ರುವ ದಕ್ಷಿಣ ಧ್ರುವಕ್ಕೂ ಮಾಡಿದ್ದಾರೆ. ಮೂರನೇದು ನಾನೀಗ ಈ ಹಾಡನ್ನು ಏನು ಹೇಳಿದ್ದೀನಿ, ಈ ಹಾಡಿನ ಫಿಲ್ಮನ್ನು ಮಾಡಿದ್ದಾರೆ. ಆದರೆ ಈ ಮೂರು ಫಿಲ್ಮ್ಗಳಲ್ಲಿ ಅವರು ಹೀರೋ ಆಗಿ ಅಭಿನಯಿಸಿದ್ದಾರೆ. ಆದರೆ ಚಿತ್ರಕಥೆ ಬಹಳ ಒಳ್ಳೆಯದಿದ್ದು, ಸ್ಟೋರಿ ಕೂಡ ಮತ್ತು ಹಾಡಿನೂ ಕೂಡ ಬಹಳಷ್ಟು ಒಳ್ಳೆಯದಿದ್ದಾವೆ ಈ ಮೂರು ಫಿಲ್ಮ್ನಲ್ಲಿ. ಹಾಗೆ ನಾನು ಇವರ ಈ ಚಲನಚಿತ್ರದಲ್ಲಿ ಈ ಹಾಡನ್ನು ಆರಿಸಿ ನನಗೆ ತಕ್ಕ ಮಟ್ಟ ಮಟ್ಟಿಗೆ ನಾನು ಹಾಡಿದ್ದೇನೆ. ಪ್ರೇಕ್ಷಕ ಬಿಂದುಗಳೇ, ನಿಮಗೆ ಈ ಹಾಡು ಎಷ್ಟು ಇಷ್ಟ ಆಗಿದೆ ಅನ್ನೋದು ನನಗೆ ಕಮೆಂಟ್ ಮುಖಾಂತರದಲ್ಲಿ ಬಂದಾಗ ಮಾತ್ರ ಗೊತ್ತಾಗೋದು, ಅಲ್ಲಿಯವರೆಗೆ ನನಗೆ ಇದು ಗೊತ್ತಾಗೋದಿಲ್ಲ. ಹಾಗಾಗಿ ನನ್ನ ಈ ಹಾಡನ್ನು ನೋಡಿದಾಗ ಒಳ್ಳೆಯ ರೀತಿಯ ಕಮೆಂಟ್ಸ್ಗಳು ಬರಲಿ ಅಂತ ಆಸೆಯನ್ನು ಪಡ್ತೇನೆ. ಹಾಗೆಯೇ ಲೈಕನ್ನು ಕೂಡ ಬರಲಿ ಮತ್ತು ಶೇರ್ ಆಗಲಿ ಈ ಹಾಡು ಅನ್ನೋದು. ಹಾಗೆ ವಿಶೇಷ ಅನುಭವ ಅನ್ನೋ ಹಾಗೆ ಇವರ ಪರ್ಸ್ನಲ್ ಲೈಫ್ನಲ್ಲೂ ಕೂಡ, ಅಂದರೆ ಯೋಗೇಶ್ವರವರ ಪರ್ಸ್ನಲ್ ಲೈಫ್ನಲ್ಲೂ ಕೂಡ ತಂದೆ ಮಗಳ ಮಧ್ಯದಲ್ಲಿ ಏನೋ ಬಿರುಕು, ಏನೋ ಒಂದು ನಡೀತಾ ಇದೆ. ಅದು ರಾಜಕಾರಣದಲ್ಲಿ ಅಂತ ಗೊತ್ತಿಲ್ಲ, ಒಟ್ಟು ಆಗ್ತಾ ಇದೆ. ಪ್ರತಿಯೊಬ್ಬರ ಮನೆಯಲ್ಲೂ ಹೇಗೆ ತಾರತಮ್ಯಗಳು ಇರ್ತವೆ, ಹಾಗೆಯೇ ಇವರ ಜೀವನದಲ್ಲೂ ತಾರತಮ್ಯಗಳು ಹೆಚ್ಚಾಗಿ ಕಂಡು ಬರ್ತಾ ಇದ್ದಾವೆ. ಅದನ್ನೆಲ್ಲ ಸುಧಾರಿಸಿಕೊಂಡು ಒಳ್ಳೆಯ ಸ್ಥಾನಮಾನಕ್ಕಾಗಿ ಗುದ್ದಾಟ ನಡೀತಾ ಇದೆ. ಅದು ರಾಜಕಾರಣದಲ್ಲಿ. ಈಗ ಚಲನಚಿತ್ರವನ್ನು ಅವರು ಅಷ್ಟಾಗಿ ಮರೆತೇ ಬಿಟ್ಟಿದ್ದಾರೆ. ರಾಜಕಾರಣದಲ್ಲಿ ತಮ್ಮ ಜಾಗವನ್ನು ಗಟ್ಟಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನದಲ್ಲಿದ್ದಾರೆ. ಆದರೆ ಅವರು ಇದನ್ನು ಮರಿಬೇಕು. ಒಂದು ಮರೆಯಿಂದ ಇನ್ನೊಂದು ಮರೆಗೆ ಹಾರ್ತಾ ಹೋದರೆ ಜನ ಅವರನ್ನು ಅಷ್ಟು ಇಷ್ಟಪಡೋದಿಲ್ಲ. ಒಂದು ದಿನ ನಮ್ಮನ್ನು ಎತ್ತಿಕೊಂಡು ಹೋದವರು ಕೂಡ ಮರೆತು ಅಲ್ಲೇ ಬಿಟ್ಟು ಬಂದು ಬಿಡ್ತಾರೆ. ಹಾಗಾಗಿ ಎತ್ತಿಕೊಳ್ಳೋರು ಇದ್ದಾರೆ ಅಂತ ನಾವು ಮನೆಯಿಂದ ಮನೆಗೆ, ಮರದಿಂದ ಮರೆಗೆ ಹಾರ್ತಾ ಹೊಂಟ್ರೆ ಅದು ಜೀವನ ಅಲ್ಲ. ಆದಷ್ಟು ನಾವು ಒಂದೇ ಮನೆಯಲ್ಲಿದ್ದು ಒಂದೇ ಜಾಗದಲ್ಲಿದ್ದು ಹೆಸರನ್ನು ಮಾಡಬೇಕು ಅನ್ನುವಂಥದ್ದನ್ನು ತಿಳಿದುಕೊಂಡು ಆದಷ್ಟು ಒಳ್ಳೆಯ ಕೆಲಸವನ್ನು ರಾಜ್ಯಕ್ಕೆ, ದೇಶಕ್ಕೆ, ಊರಿಗೆ ಮತ್ತು ಅವರ ಮನೆಗೆ, ಅವರ ಮಕ್ಕಳಿಗೆ, ಅವರ ಸಂಬಂಧಿಕರಿಗೆ ಎಲ್ಲರಿಗೂ ಮಾಡಿಕೊಳ್ಳೋದ್ರಲ್ಲಿ ಅವರು ಜೀವನವನ್ನು ಸಾಗಿಸಲಿ ಅಂತ ಈ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಹಾಗೆಯೇ ನನ್ನ ಕರ್ನಾಟಕದ ಕುಲಕೋಟಿಗೆ ನನ್ನ ಇಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಿದ್ದೇನೆ. ನನ್ನ ಚಾನಲ್ ಮಾನಿಟೈಸ್ ಆದಮೇಲೆ ಆದಷ್ಟು ಒಳ್ಳೆಯ ಮಟ್ಟಿಗೆ ಜನ ನನ್ನ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಶಾರ್ಟ್ಸ್ಗಳು ವೀಕ್ಷಣೆ ಆಗ್ತಿದ್ದಾವೆ. ದೊಡ್ಡ ವಿಡಿಯೋಗಳು ಕೂಡ ಇದೇ ರೀತಿ ವೀಕ್ಷಣೆ ಆಗಿ ನನ್ನನ್ನು ಸಹಕರಿಸಬೇಕು. ಹಾಗೆಯೇ ಮೈಕ್ರೋ ಫೈನಾನ್ಸ್ ಬಗ್ಗೆಯೂ ಕೂಡ ಒಂದಿಷ್ಟು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ನನಗೆ ಮೊದಲೇ ಅಂದಾಜಿತ್ತು ಈ ವಿಡಿಯೋ ಮೈಕ್ರೋ ಫೈನಾನ್ಸಿಂದು ರಾಜ್ಯಪಾಲರು ನಿಲ್ಲೋ ರಾಜ್ಯಪಾಲರ ಮುಂದೆ ನಿಲ್ಲೋದಿಲ್ಲ ಅಂತ. ಯಾಕಂದರೆ ಇದು ಒಂದು ಸೈಡ್ ಆಗಿತ್ತು. ಅಂದರೆ ಸಾಲಗಾರರ ಅಷ್ಟೇ ಮಾತುಕತೆ ನಡೆದಿತ್ತು ಹೊರತು ಸಾಲ ಕೊಟ್ಟವರಿಗೆ ಇದರಿಂದ ವಸೂಲಿ ಆಗಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇರಲಿಲ್ಲ. ಇದನ್ನು ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಬಿಲ್ಲನ್ನು ಪಾಸ್ ಮಾಡಿ ಕಳಿಸಿದ ಹಾಗೆ ಇತ್ತು. ಹಾಗಾಗಿ ಆ ವಿಡಿಯೋನ ನಾನು ಮಾಡಿ ಹಾಕಿದ್ದೀನಿ. ಅದನ್ನು ಕೂಡ ಹೆಚ್ಚಾಗಿ ನೋಡಬೇಕು, ಅದರಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನು ತಿಳ್ಕೊಳ್ಬೇಕು ಅಂತ ಕರ್ನಾಟಕದ ಕುಲಕೋಟಿಗೆ ಇಲ್ಲಿಂದ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಸಿಗೋಣ ಮತ್ತೊಂದು ವಿಡಿಯೋದ ಜೊತೆಗೆ. ಅಲ್ಲಿಯವರೆಗೂ Kannada Kasturi bro ರಾಘವೇಂದ್ರ ಕೃಷ್ಣ ಶೇಟ್ ಕಡೆಯಿಂದ ಸಾಷ್ಟಾಂಗ ನಮಸ್ಕಾರಗಳು ಪ್ರೇಕ್ಷಕ ಬಿಂದುಗಳೇ. ಧನ್ಯವಾದ.